ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಸರ್ಕಾರದ ಬೆಲೆ ಬಗ್ಗೆ ನಿಮ್ಮ ನಿಲುವೆ ಸೊ ಈಗಾಗಲೇ ನನ್ನ ಮಾನ್ಯ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣವರು ನನ್ನ ಐದು ಗಂಟೆ ಮೀಟಿಂಗ್ ಮಾಡಿದ್ದಾರೆ ನಾನು ಕಾನ್ಫರೆನ್ಸ್ ಕಾಲ್ ನಾನು ಇಲ್ಲೇ ಇದ್ದೆ ಬಾಬು ಜಗ್ಜೀವ್ ರಾವ್ ಇದರಿಂದ ನಾನು ವಿಡಿಯೋ ಕಾಲ್ ಕಾನ್ಫರೆನ್ಸ್ ತಗೊಂಡಿದ್ದರು ಈಗಾಗಲೇ ಬರ್ತಕ್ಕಂಥ ಮುಂದಿನ ದಿವಸದಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಬಿಟ್ಟು ಬೆಂಗಳೂರಲ್ಲಿ ಸುಮಾರು ಹತ್ತಿಪ್ಪತ್ತು ಸಾವಿರ ಜನ ಬೃಹತ್ ನಮ್ಮ ಸದಸ್ಯರು ಸೇರಿ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡಬೇಕು ಸರ್ಕಾರದಿಂದ ಅಂತ ಕೈಗೊಂಡಿದ್ದಾರೆ ನಾಳೆ ತೀರ್ಮಾನ ಆಗುತ್ತೆ ಅದರಿಂದ ಏನು ಇವತ್ತು ತತ್ತರಿಸಿ ಹೋಗ್ತಾ ಇದ್ದಾರೆ ಜನ ಬೆಲೆರಿಕೆಯಿಂದ ಇವತ್ತು ನಮಗೆ ಸಂಪಾದನೆ ಕಡಿಮೆ ಆಗ್ತಾ ಇದೆ ಇವತ್ತು ಮ್ಯಾಂಗೋ ಏನೇ ಒಬ್ಬ ಬೆಳೆ ರೈತ ದೇಹ ಸಿಗ್ತಾಯಿಲ್ಲ ಸಂದರ್ಭದಲ್ಲಿ ಬೆಲೆಗಳು ನೈಟೋ ನೈಟೋ ಏರಿಕೆ ಆಗ್ತಾ ನೋಡಿ ಎಲ್ಲೋ ಒಂದು ಕಡೆ ನೋಡಿದ್ರೆ ಸರ್ಕಾರ ಯಾವ ದಿಕ್ಕಿನಲ್ಲಿ ಹೊರತಾ ಇದೆ ಅಂತ ನಮಗೆ ಡೌಟ್ ಆಗ್ತಿದೆ ಈಗಾಗಲೇ ನಮ್ಮ ಕೋಲಾರ ಶಾಸಕರು ಅವರಲ್ಲೇ ಹೇಳಿದ್ರು ಜಾಸ್ತಿ ಅಭಿವೃದ್ಧಿ ಬಗ್ಗೆ ಕೂಗಾಡ್ತಾರೆ ನಮ್ಮ ಶಾಸಕರು ಅಂತ ಇವತ್ತು ನನ್ನ ನೋವು ನನ್ನ ಪರಿಸ್ಥಿತಿ ಹೇಗಿದೆ ಕೂಗಾಡದ ಇವತ್ತು ನನ್ನ ಅಭಿವೃದ್ಧಿ ಆಗ್ತಾ ಇಲ್ಲ ಮತ್ತು ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಕೂಗಾಡಿದ ಎಲ್ಲೋ ಒಂದ್ ಕಡೆ ಅಷ್ಟೇ ಇಷ್ಟ ಅಭಿವೃದ್ಧಿ ಆಗ್ತಾ ಇದೆ ಸೊ ಅದರಿಂದ ಈ ಬೆಲೆ ಏರಿಕೆಯಿಂದ ದಹಸ್ಯ ಶಾಸಕನಾಗಲ್ಲದೆ ಒಬ್ಬ ಉದ್ದಿಮೆ ಕೂಡ ತಪ್ಪಿಸ್ ಹೋಗಿದ್ದೀನಿ ಆದಷ್ಟು ಬೆಳೆ ಸರ್ಕಾರ ಗಮನ ತಗೊಂಡು ಕಡಿಮೆ ಮಾಡ್ತಾ ಭರವಸೆ ಎರಡು ದಿನದಿಂದ ಮೊನ್ನೆ ಉಪ ಲೋಕಾಯುಕ್ತರು ಬಂದಿದ್ದರು ಕೆಲವು ಇಲ್ಲಿ ವಿದ್ಯಮಾನಗಳು ಗಮನಿಸಿದಾಗ ಎಲ್ಲ ಒಂದು ಕಡೆ ಅವ್ರಿಗೊಂದು ಸಂಗತಿಗಳಾಯ್ತು ಇಲಾಖೆ ಮಾತಾಡ್ತಕ್ಕಂಥ ನನಗೇನಿಲ್ಲ ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸಿದೆ ಬಟ್ ಇರ್ಬೋದು ಇಲ್ಲೋ ಒಂದು ಕಡೆ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನಾವು ಇನ್ನೊಂದಕ್ಕೂ ಉತ್ತರ ಕೊಡೋಕ್ಕೂ ನಡಿಬೇಕನ್ಸುತ್ತೆ ಕೆಲವರು ಇದ್ದಾರೆ ಇಲ್ಲ ಅಂತ ಹೇಳ್ತಾರೆ ಅದಕ್ಕೆ ಲೋಕಾಯುಕ್ತ ಯಾವಾಗ ಬಂದರೆ ಗೊತ್ತಿಲ್ಲ ಅದು ಹಿಂದ್ಗಡೆ ಅಷ್ಟು ಇಲ್ಲಿ ಹೋಗ್ಬೋದು ಅಂತ ಗೊತ್ತಿಲ್ಲ ಕ್ಯಾಮ್ರಾಗ ಬಂದರೆ ಗೊತ್ತಿಲ್ಲ ಸೊ ಅದರಿಂದ ಅವರು ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ ನನ್ನ ಗಮನಕ್ಕೂ ಬಂದಿದೆ ಈಗಾಗಲೇ ಮಗಳು ನಾಳೆ ಸಾಯಂಕಾಲ ಮೂರು ಗಂಟೆಗೆ ಗದಪ್ಪ ಮೀಟಿಂಗ್ ಕರೀತಿದ್ದೀರಿ ಯಾವ ಗೆ ಮಾತಾಡಿದರೆ ಮೀಟಿಂಗ್ ಕರೆದು ಅದರ ಬಗ್ಗೆ ಎಚ್ಚರಿಕೆ ವಹಿಸ್ಲಿಕ್ಕೆ ಮುಂದಿನ ಕ್ರಮ ಈಗ ನಾನು ಮಾಡ್ತೀನಿ ಓಕೆ ಸರ್ ಥ್ಯಾಂಕ್ ಯು